ಹಾಯ್, ನಮಸ್ಕಾರ. ಬೃಂದಾವನ ಸೀರಿಯಲ್ನಲ್ಲಿ ಸಂಚಿಕೆ 79ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಮನೆಯವರೆಲ್ಲ ಸೇರಿಕೊಂಡು ಟಿಫನ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅವ್ರ ಮಾವ ಕೇಳ್ತಾರೆ, ಪುಷ್ಪ ಇವತ್ತು ಯಾರಮ್ಮ ಟಿಫನ್ ಮಾಡಿದ್ದು ಅಂತ ಕೇಳ್ತಾರೆ. ನಾನೇ ಮಾವ ಮಾಡಿದ್ದು, ಯಾಕೆ ಚೆನ್ನಾಗಿಲ್ವಾ ಅಂತ ಪುಷ್ಪ ಕೇಳ್ತಾಳೆ. ಆಗ ಅಯ್ಯೋ ಚೆನ್ನಾಗಿಲ್ವಾ, ತುಂಬ ಚೆನ್ನಾಗಿದೆ ಅಂತ ಅವ್ರ ಮಾವ ಹೇಳ್ತಾರೆ. ಆಗ ಸತ್ಯಮೂರ್ತಿ ಅಂಕಲ್ ಹೇಳ್ತಾರೆ, ಏನು ಟಿಫನ್ ಚೆನ್ನಾಗಿದೆಯಾ, ಎಲ್ಲ ಬಲ್ತೋಗಿದೆ, ಇದನ್ನ ಯಾರು ಟಿಫನ್ ಅಂತ ಹೇಳ್ತಾರ ಅಂತ ಹೇಳ್ತಾರೆ. ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ತಗೊಬಂದು ಅಡುಗೆ ಮಾಡಿದ್ರೆ ಈ ರೀತಿನೇ ಆಗೋದು, ಟೇಸ್ಟ್ ಸಿಗಲ್ಲ ಮತ್ತು ಎನರ್ಜಿನೂ ಬರಲ್ಲ ಅಂತೆಲ್ಲ ಸತ್ಯಮೂರ್ತಿ ಅಂಕಲ್ ಹೇಳ್ತಾ ಇರ್ತಾರೆ. ಆಗ ಪುಷ್ಪರತೆ ಹೇಳ್ತಾರೆ, ಇಲ್ಲ ಅದಕ್ಕೆ ಎಷ್ಟು ಅಮೌಂಟ್ ಕೊಡಬೇಕು ಅಷ್ಟೇ ಅಮೌಂಟ್ ಕೊಟ್ಟು ತಂದಿರೋದು, ಚೀಪ್ ರೇಟು ಅಂತೇನಿಲ್ಲ ಅಂತೆಲ್ಲ ಪುಷ್ಪರತೆ ಹೇಳ್ತಾ ಇರ್ತಾರೆ. ಆದರೆ ಆಕಾಶ್ ಮಾತ್ರ ಏನು ಮಾತಾಡೋದಿಲ್ಲ, ನನಗೆ ಕಾಲೇಜ್ಗೆ ಟೈಮ್ ಆಯ್ತು ಅಂತ ಅಲ್ಲಿಂದ ಎದ್ದು ಹೋಗ್ತಾನೆ. ನೆಕ್ಸ್ಟ್ ಇಲ್ಲಿ ಗಿರಿಜಾ ಪುಷ್ಪನ ಮನೆಗೆ ಹೋಗ್ತೀನಿ ಅಂತಂದರೆ ಇವರು ಬಿಡೋದಿಲ್ಲ, ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ರೀತಿ ಹೇಳ್ಕೊಂಡು ಹೊರಡ್ಲಿಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಅದೇ ಟೈಮ್ಗೆ ಅವಳ ಗಂಡ ಕೂಡ ಬರ್ತಾಳೆ. ಎಲ್ಲಿ ಹೋಗ್ತಿದ್ಯಾ ಅಂತೆಲ್ಲ ಕೇಳ್ತಾಳೆ. ನೀವು ಪುಷ್ಪನ ಮನೆಗೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ಅದಕ್ಕೋಸ್ಕರ ನಾನು ತವ್ರ ಮನೆಗಾದ್ರೂ ಹೋಗಿ ದುಡ್ಡು ಇಸ್ಕೊಂಡ್ ಬರ್ತೀನಿ ಅಂತೆಲ್ಲ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನೆಕ್ಸ್ಟ್ ಇಲ್ಲಿ ಆಕಾಶ್ ಅವನ ಫ್ರೆಂಡ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವನ ಫ್ರೆಂಡ್ ಕೂಡ ಅಲ್ಲಿಗೆ ಬರ್ತಾನೆ. ಏನು ಆಕಾಶ್, ಏನು ಸಮಾಚಾರ, ಹೇಗಿತ್ತು, ಹುಡುಗಿ ಎಲ್ಲ ಮೀಟ್ ಮಾಡ್ತಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅವ್ನು ಹೇಳ್ತಾನೆ, ಮೀಟೇನ ಮಾಡಿದೆ, ಬಟ್ ನಂಬರ್ ಯಾವುದೂ ಇಸ್ಕೊಳಕ್ಕಾಗಿಲ್ಲ ಅಂತ ಹೇಳ್ತಾನೆ. ಅಯ್ಯೋ, ನಿನ್ನ ನಂಬರ್ ಇಸ್ಕೋಬೇಕಾಗಿತ್ತು, ಡ್ರಾಪ್ ಮಾಡಿದ್ಮೇಲೆ ನಿನ್ನ ನಂಬರ್ ಕೇಳಿದ್ರೆ ಖಂಡಿತ ಕೊಟ್ಟೆ ಕೊಡೋಳು ಅಂತೆಲ್ಲ ಆ ರೀತಿ ಎಲ್ಲ ಹೇಳ್ತಾ ಇರ್ತಾನೆ. ಮತ್ತೆ ಆಕಾಶ್ ಹೇಳ್ತಾನೆ, ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಆದರೂ ಏನು ಅನ್ಕೊಂತಾಳೋ ಏನು ಅಂದ್ಬಿಟ್ಟು ನಾನು ಕೇಳೋದು ಬಿಟ್ಟು ಸುಮ್ಮನೆ ಆದೆ ಅಂತೆಲ್ಲ ಆಕಾಶ್ ಅವನಿಗೆ ಹೇಳ್ತಾ ಇರ್ತಾನೆ. ಆ ರೀತಿ ಎಲ್ಲ ನೀನು ಹೆಲ್ಪ್ ಮಾಡಿದ್ಮೇಲೆ ಒಂದು ನಂಬರ್ ಕೇಳಿದರೆ ಪಕ್ಕ ಕೊಟ್ಟೆ ಕೊಡೋಳು ಅಂತ ಅವನ ಫ್ರೆಂಡ್ ಕೂಡ ಅವನಿಗೆ ಹೇಳ್ತಾನೆ. ಆದರೆ ಇಲ್ಲಿ ಗಿರಿಜಾ ತವ್ರ ಮನೆಗೆ ಹೋಗ್ತೀನಿ ಅಂತ ಹೊರಗಡೆ ಬರ್ತಾಳೆ. ಹೊರಗೆ ಬಂದ ತಕ್ಷಣ ಇಲ್ಲಿ ಸಾಲ ಕೊಟ್ಟಿರೋರು ಕೂಡ ಅವ್ರ ಮನೆ ಹತ್ರ ಬರ್ತಾ ಇರ್ತಾರೆ. ಅದು ನೋಡಿದ ತಕ್ಷಣ ಅವಳಿಗೆ ಶಾಕ್ ಆಗ್ಬಿಡುತ್ತೆ. ಅಯ್ಯೋ, ಮನೆ ಹತ್ರ ಬಂದರೆ ಜಗಳನೇ ಮಾಡ್ತಾರೆ ಅಂದ್ಬಿಟ್ಟು ಅವಳು ಅಲ್ಲಿಂದ ಮನೆಯ ಹಿಂದಗಡೆ ಹೋಗಿ ಡ್ರಮ್ ಹತ್ರ ಹೊತ್ಕೊಂತಾಳೆ. ಅವರು ಮನೆ ಹತ್ರ ಬಂದು ಗಿರಿಜಾ ಮನೆಯಿಂದ ಹೊರಗಡೆ ಬಾ ಅಂತೆಲ್ಲ ಕೇಳ್ತಾರೆ. ಆಗ ಅವಳು ಅವರ ಅಪ್ಪ ಬಂದ್ಬಿಟ್ಟು, ಇಲ್ಲ ಅವಳು ತವ್ರ ಮನೆ ಹೋಗಿದ್ದಾಳೆ ಅಮೌಂಟ್ ಇಸ್ಕೊಂಬರಕ್ಕೆ ಅಂತ ಹೇಳ್ತಾಳೆ. ಆಗ ಅವಳ ಮಗಳು ಡ್ರಮ್ಮಿಂದ ಇರೋದನ್ನ ನೋಡಿದ ತಕ್ಷಣ ಹೇಳ್ತಾಳೆ, ಅಮ್ಮ ತವ್ರ ಮನೆಗೆ ಹೋಗಿಲ್ಲ, ಇಲ್ಲೇ ಇದ್ದಾರೆ ಅಂತ ತೋರಿಸ್ತಾಳೆ. ಅದಾದಮೇಲೆ ಅಲ್ಲಿಂದ ಎದ್ದು ಬರ್ತಾಳೆ. ಎದ್ದು ಬಂದ ತಕ್ಷಣ, ಇಲ್ಲ ನಿಮ್ಮ ದುಡ್ಡು ನಾನು ಖಂಡಿತವಾಗಿ ಕೊಟ್ಟೇ ಕೊಡ್ತೀನಿ, ನನಗೆ ಒಂದು ವಾರ ಟೈಮ್ ಬೇಕು, ಈಗ ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ತವ್ರ ಮನೆಯಿಂದ ಬಂದ ತಕ್ಷಣ ನಿಮ್ಮ ಅಮೌಂಟೆಲ್ಲ ಕ್ಲಿಯರ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾಳೆ ಗಿರಿಜಾ. ಅದಾದಮೇಲೆ ಓಕೆ, ಒಂದು ವಾರ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ತಂದು ಕೊಟ್ಟಿಲ್ಲ ಅಂದರೆ ಮತ್ತೆ ಬಂದು ಜಗಳ ಮಾಡಬೇಕಾಗತ್ತೆ, ಹುಷಾರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವರು ಹೊರಟೋಗ್ತಾರೆ. ಅದಾದಮೇಲೆ ಆಕಾಶ್ ಹತ್ರ ಚಿಕ್ಕೋಡಿ ಕೂಡ ಬರ್ತಾನೆ. ಆಕಾಶ್, ಟೈಮ್ ಆಯಿತು, ಕಾಲೇಜಿಗೆ ಹೋಗೋಣ ಬಾ ಅಂತ ಕರಿತಾನೆ. ಆಗ ಅವನು ಒಂದು ನಿಮಿಷ ಬಂದೆ ಅಂತ ಹೇಳ್ತಾನೆ. ಅದಾದಮೇಲೆ ಆ ಲವ್ ಸ್ಟೋರಿ ಬಗ್ಗೆನೇ ಹೇಳ್ತಾ ಇರ್ತಾನೆ. ಆಗ ಚಿಕ್ಕೋಡಿ ಸುಮ್ಮನೆ ಇರಲ್ಲ, ಇದೆಲ್ಲ ಸರಿ ಇಲ್ಲ ಅಂತೆಲ್ಲ ಆಕಾಶ್ ಕೇಳ್ತಾ ಇರ್ತಾನೆ. ಏನು ಸರಿ ಇಲ್ಲ ಅಂತೆಲ್ಲ ಅವನ ಫ್ರೆಂಡ್ ಕೂಡ ಕೇಳ್ತಾನೆ. ಆಗ ಅವನಿಗಾಗಲೇ ಮದುವೆ ಆಗಿದೆ ಅಂತ ಹೇಳಲಿಕ್ಕೆ ಬರ್ತಾನೆ. ಅಷ್ಟರಲ್ಲಿ ಆಕಾಶ್ ಅವ್ನ ಬಾಯಿ ಮುಚ್ಚಿಬಿಟ್ಟು ಸುಮ್ಮನೆ ಇರು ಸುಮ್ಮನೆ ಇರು ಅಂತೆಲ್ಲ ಹೇಳ್ತಾನೆ. ಮತ್ತೆ ಗುರು ಕೇಳಕ್ಕೆ ಬರ್ತಾನೆ, ಏನು ಹೇಳಿದ್ದು ಏನು ಹೇಳಿದ್ದು ಅಂತ. ಏನಿಲ್ಲ, ಮನೇಲಿ ಲವ್ ಅಂದ್ರಲ್ಲ ಆಗಲ್ಲ, ಅದಕ್ಕೋಸ್ಕರ ಆ ರೀತಿ ಹೇಳ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾನೆ. ಓ, ಆ ವಿಷಯನಾ, ಆ ವಿಷಯ ಎಲ್ಲ ಮನೇಲಿ ಇದ್ದಿದ್ದೆ ಬಿಡು ಅಂತೆಲ್ಲ ಹೇಳ್ತಾನೆ. ನೆಕ್ಸ್ಟ್ ಇಲ್ಲಿ ಆಕಾಶ್ ಕಾಲೇಜಿಂದ ಮನೆಗೆ ಬರ್ತಾನೆ. ಮನೆಗೆ ಬಂದ ತಕ್ಷಣ ಪುಷ್ಪ ನೋಡ್ತಾಳೆ, ಕಾಫಿ ಕೊಡ್ಲಾ ಟೀ ಕೊಡ್ಲಾ ಅಂತೆಲ್ಲ ಕೇಳ್ತಾಳೆ. ನನಗೇನು ಬೇಡ ಅಂತ ಆಕಾಶ್ ಹೇಳ್ತಾನೆ. ಅದಾದಮೇಲೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತ ಅವನು ಬಟ್ಟೆ ನೋಡ್ತಾನೆ. ಅಲ್ಲಿ ಬಟ್ಟೆ ಸಿಗೋದಿಲ್ಲ, ಅವಳು ಬೇರೆ ಕಡೆ ಇಟ್ಟಿರ್ತಾಳೆ. ನೆಕ್ಸ್ಟು ಅವಳೇ ಹೋಗಿ ಬಟ್ಟೆನ ಕೊಡ್ತಾಳೆ, ತಗೊಳ್ಳಿ ಅಂತ. ತಗೊಂಬಿಟ್ಟು ಅವನು ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತ ರೂಮ್ಗೆ ಹೋಗ್ತಾನೆ. ಆದರೆ ಪುಷ್ಪ ಆಕಾಶ್ ಬಟ್ಟೆ ಎಲ್ಲ ನೀಟಾಗಿ ಮಡಿಸಿ ಇಟ್ಟಿರ್ತಾಳೆ. ಆಕಾಶ್ ಬಂದ ತಕ್ಷಣ ಅದನ್ನು ಹೇಳ್ತಾಳೆ, ನಾನು ಈ ರೀತಿ ಬಟ್ಟೆ ಎಲ್ಲ ನೀಟಾಗಿ ಮಡಿಸಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾಳೆ. ಆಗ ಆಕಾಶ್ ಹೇಳ್ತಾನೆ, ನಿಮ್ಗೆ ಯಾರು ಹೇಳಿದ್ದು ಈ ಕೆಲಸ ಮಾಡಲಿಕ್ಕೆ, ಅದೆಲ್ಲ ಮಾಡೋಕ್ಕೋಗ್ಬೇಡಿ ಅಂತೆಲ್ಲ ಅವಳಿಗೆ ಬೈತಾನೆ. ಆಗ ಅವಳ ಮನಸ್ಸಿಗೆ ತುಂಬ ದುಃಖ ಆಗುತ್ತೆ. ಅವಳ ಮುಖ ನೋಡ್ತಾ ಅಲ್ಲೇ ನಿಂತ್ಕೊತಾನೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.